ಪ್ರಸಕ್ತ ಐಪಿಎಲ್ ಟೂರ್ನಿಯ ಮೊದಲ ಅವಧಿಯಲ್ಲಿ ನೀರಸ ಪ್ರದರ್ಶನವನ್ನು ತೋರಿದ್ದ ಆರ್ಸಿಬಿ ಎರಡನೇ ಅವಧಿಯಲ್ಲಿ ಸತತ ಐದು ಪಂದ್ಯಗಳಲ್ಲಿ ಗೆಲುವು ಪಡೆಯುವ ಮೂಲಕ ಪ್ಲೇ ಆಫ್ ರೇಸ್ನಲ್ಲಿ ಉಳಿದಿದೆ. ಇಲ್ಲಿಯ ತನಕ ಹದಿಮೂರು ಪಂದ್ಯಗಳನ್ನು ಆಡಿರುವ ಆರ್ಸಿಬಿ ಆರರಲ್ಲಿ ಗೆಲುವು ಪಡೆದು ಹನ್ನೆರಡು ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ಆರನೇ ಸ್ಥಾನವನ್ನು ಅಲಂಕರಿಸಿದೆ. ಕೋಲ್ಕತ್ತಾ ಹಾಗೂ ರಾಜಸ್ಥಾನ ರಾಯಲ್ಸ್ ತಂಡಗಳು ಈಗಾಗಲೇ ಪ್ಲೇ ಆಫ್ಗೆ ಅಧಿಕೃತವಾಗಿ ಅರ್ಹತೆಯನ್ನ ಪಡೆದಿವೆ. ಹಾಗಾಗಿ ಮೇ ಹದಿನೆಂಟರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಸಿಎಸ್ಕೆ ವಿರುದ್ಧದ ಪಂದ್ಯ ಕುತೂಹಲ ಮೂಡುವಂತೆ ಮಾಡಿದೆ. ಲಕ್ನೋ ಪಂದ್ಯ ಸೋತಿರೋದು ಬೆಂಗಳೂರಿಗೆ ವರವಾಗಿದೆ. ಎಲ್ಎಸ್ಜಿ ತನ್ನ ಕೊನೆಯ ಪಂದ್ಯದಲ್ಲಿ ಗೆದ್ದರೂ ಹದಿನಾಲ್ಕು ಅಂಕಗಳನ್ನು ಮಾತ್ರ ಕಲೆ ಹಾಕುವುದಕ್ಕೆ ಸಾಧ್ಯವಿದೆ. ಅದರಲ್ಲಿಯೂ ಆರ್ಸಿಬಿಗಿಂತ ತಂಡದ ರನ್ ರೇಟ್ ಅತ್ಯಂತ ಕಡಿಮೆ ಇದೆ. ಹಾಗಾಗಿ ಸಿಎಸ್ಕೆ ವಿರುದ್ಧದ ಪಂದ್ಯವನ್ನ ಆರ್ಸಿಬಿ ಗೆಲ್ಲಲಿ ಅಂತ ಅಭಿಮಾನಿಗಳು ಬಯಸ್ತಾ ಇದ್ದಾರೆ. ಅದು ಅಲ್ಲದೆ ಚಿನ್ನಸ್ವಾಮಿಯಲ್ಲಿ ಪಂದ್ಯ ನಡೀತಾ ಇರೋದ್ರಿಂದ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಒಂದ್ ವೇಳೆ ಸಿಎಸ್ಕೆ ಈ ಪಂದ್ಯವನ್ನ ಸೋತ್ರೆ ಧೋನಿ ಕೂಡ ವಿದಾಯ ಹೇಳುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಆದ್ರೆ ಚೆನ್ನೈ ಬಲಿಷ್ಠ ತಂಡವಾಗಿದ್ದು ಆರ್ಸಿಬಿ ಆಟಗಾರರು ಹಗುರವಾಗಿ ಪರಿಗಣಿಸುವಂತಿಲ್ಲ. ಮೇ ಹದಿನೆಂಟರಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಿಎಸ್ಕೆ ಮತ್ತು ಆರ್ಸಿಬಿ ತಂಡಗಳು ಸೆಣಸಾಡಲಿವೆ. ಎರಡು ತಂಡಕ್ಕೂ ಕೂಡ ಇದು ನಿರ್ಣಾಯಕ ಪಂದ್ಯವಾಗಿದ್ದು ಯಾವ ತಂಡ ಇದರಲ್ಲಿ ಗೆಲ್ಲುತ್ತೆ ಅದು ಪ್ಲೇ ಆಫ್ ಅನ್ನ ತಲುಪುತ್ತೆ. ಅದರಲ್ಲೂ ಆರ್ಸಿಬಿ ಸಿಎಸ್ಕೆ ಅನ್ನ ಬರೀ ಗೆಲ್ಲೋದ್ ಮಾತ್ರ ಅಲ್ಲ, ಭಾರಿ ಅಂತರದಲ್ಲಿ ಗೆಲ್ಬೇಕಾಗುತ್ತೆ. ಈಗಾಗಲೇ ಪ್ಲೇ ಆಫ್ ರೇಸ್ ನಲ್ಲಿ ಕೆಕೆಆರ್ ಮತ್ತು ಆರ್ ಆರ್ ಪ್ಲೇ ಆಫ್ ಅನ್ನ ತಲುಪಿಯಾಗಿದೆ. ಇನ್ನಿರುವಂತದ್ದು ಎರಡು ಸ್ಥಾನ. ಆ ಎರಡು ಸ್ಥಾನಗಳಿಗೆ ಮೂರರಿಂದ ನಾಲ್ಕು ತಂಡಗಳು ಪೈಪೋಟಿಯನ್ನ ನಡೆಸ್ತಾ ಇದ್ದಾವೆ. ಎಸ್ಆರ್ಎಚ್, ಸಿಎಸ್ಕೆ, ಆರ್ಸಿಬಿ, ಎಲ್ಎಸ್ಜಿ ತಂಡಗಳು ಪೈಪೋಟಿಯನ್ನ ನಡೆಸ್ತಾ ಇದ್ದು, ಎಲ್ಎಸ್ಜಿ ಇನ್ನೊಂದು ಪಂದ್ಯವನ್ನ ಗೆದ್ರೂ ಕೂಡ ಆರ್ಸಿಬಿಗಿಂತ ರನ್ ರೇಟ್ ಕಡಿಮೆಯಾಗಿರೋದ್ರಿಂದ ಅದು ಪ್ಲೇ ಆಫ್ಗೆ ತಲುಪೋದು ಬಹುತೇಕ ಡೌಟ್ ಅಂತಾನೆ ಹೇಳ್ಬೋದು. ಇನ್ನು ಸಿಎಸ್ಕೆ ಮತ್ತು ಆರ್ಸಿಬಿ ನಡುವಿನ ಪಂದ್ಯ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇರೋದ್ರಿಂದ ಒಂದ್ ವೇಳೆ ಇದರಲ್ಲಿ ಸಿಎಸ್ಕೆ ಏನಾದ್ರೂ ಈ ಪಂದ್ಯದಲ್ಲಿ ಸೋತ್ರೆ ಧೋನಿಗೂ ಕೂಡ ಇದು ಕೊನೆಯ ಪಂದ್ಯವಾಗಲಿದೆ. ಯಾಕಂದ್ರೆ ಸಿಎಸ್ಕೆ ಸಿಎಸ್ಕೆಯ ಲೀಗ್ ಹಂತದ ಕೊನೆಯ ಪಂದ್ಯ ಇದಾಗಿದ್ದು, ಈ ಪಂದ್ಯದಲ್ಲಿ ಏನಾದ್ರೂ ಗೆದ್ರೆ ಸಿಎಸ್ಕೆ ಪ್ಲೇ ಆಫ್ ಅನ್ನ ತಲುಪುತ್ತೆ. ಅದಾದ ಬಳಿಕವೂ ಕೂಡ ಆಟವನ್ನ ಆಡ್ಬೋದು. ಒಂದ್ ವೇಳೆ ಸೋತ್ರೆ ಧೋನಿಗೂ ಕೂಡ ಇದು ಕೊನೆಯ ಪಂದ್ಯವಾಗಿದ್ದು, ಧೋನಿ ಈ ಬಾರಿ ಐಪಿಎಲ್ಗೆ ವಿದಾಯ ಹೇಳುವ ಸಾಧ್ಯತೆ ಜಾಸ್ತಿ ಇದ್ದು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿದಾಯ ಹೇಳುವ ಸಾಧ್ಯತೆ ಬಂದರೂ ಬರಬಹುದು. ಆದ್ರೆ ಸಿಎಸ್ಕೆ ತಂಡ ಸದ್ಯ ಬಲಿಷ್ಠವಾಗಿದ್ದು ಆರ್ಸಿಬಿಯಲ್ಲಿ ಪ್ರಮುಖ ಆಟಗಾರರು, ಅದರಲ್ಲೂ ಕೂಡ ಲಂಡನ್ನ will Jacks ಅತ್ಯುತ್ತಮವಾದಂತಹ ಆಟಗಾರರಾಗಿದ್ದು ಅವರು ಆಟದಿಂದ ಹೊರ ನಡೆದಿದ್ದು, ತಂಡದಿಂದ ಹೊರ ನಡೆದಿರೋದ್ರಿಂದ ಆರ್ಸಿಬಿಗೆ ಇದು ಭಾರಿ ಹಿನ್ನಡೆಯನ್ನು ಉಂಟು ಮಾಡಿದೆ. ಹಾಗಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವಂತಹ ಪಂದ್ಯದಲ್ಲಿ ಯಾವ ತಂಡ ವಿಜಯಶಾಲಿ ಆಗುತ್ತೆ ಅನ್ನುವಂತಹ ಕುತೂಹಲ ಇದೀಗ ಎಲ್ಲರಲ್ಲೂ ಮೂಡಿದೆ. ಆರ್ಸಿಬಿ.